ಹಾಯ್ ಹಲೋ ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ರಾಗಿ ಮಾಲ್ಟ್ ಮಾಡ್ತಿದ್ದೆ. ನಮ್ಮ ಕಡೆ ರಾಗಿ ನೀರಂತರು, ರಾಗಿ ಹಾಲಂತರು, ರಾಗಿ ಬೈರಂತರು. ನಾನಿವತ್ತು ಈ ಬಿಸಿಲಿಗೆ ಒಳ್ಳೆ ತಂಪಾದ ರಾಗಿ ನೀರು ಮಾಡ್ತಿದ್ದೆ. ಈ ಬಿಸಿಲಿಗೆ ಒಳ್ಳೆ ತಂಪು ತಂಪಾಗ್ತದೆ. ಸ್ವಲ್ಪ ಬೆಣ್ತಕ್ಕಿನ ಒಂದು ಮುಷ್ಟಿ ಹೊರ್ಕಂತಿದ್ದೆ ನಾನು.
ಈಗ ಹುರಿದಾಯ್ತು, ಒಂದು ಪಾತ್ರಕ್ಕೆ ತಕೊಂಬ. ಆಮೇಲೆ ಒಂದು ಲೋಟಿ ರಾಗಿ ಹೇಕ ಹೊರಿಕ. ಗ್ಯಾಸ್ ಸ್ಲೋ ಇಟ್ಕೊಂಡೆ ಹೊರಿಕ. ಚಿಕ್ಕ ಲೋಟಿಗೆ ಒಂದು ಲೋಟಿ ತಗೊಂಡಿದ್ದೆ ನಾನು. ಈಗ ಒಂದು ಪಾತ್ರಕ್ಕೆ ಸೋಸ್ಕೊಂಬು. ಲೈಕ್ ಮಾಡಿ ಎರಡು ಸತಿ ತೊಳೆದು ನಾನು ಮಿಕ್ಸಿ ಪಾತ್ರಕ್ಕೆ ಹಾಕಂತಿದ್ದೆ. ಬೆಲ್ಲ, ಏಲಕ್ಕಿ ಸ್ವಲ್ಪ, ಒಂದು ಕಡಿ ತೆಂಗಿನಕಾಯಿ ತಗೊಂಡಿದ್ದೆ ನಾನು ಹೆರ್ದು. ಎಲ್ಲವನ್ನು ಮಿಕ್ಸಿ ಹಾಕೊಂಬ. ಈಗ ಈಗ ಕಡ್ದಾಯ್ತು. ಒಂದು ಜರಡಿ ತಗೊಂಡಿದ್ದೆ. ಜರಡಿ ಗಳಸ್ಕಣಕ ಜುಡಿ ಜುಡಿ ಇರುತ್ತೆ, ಅದಕ್ಕೆ ಗಳಸ್ಕಣಕ. ಈ ಸೆಕಿಗೆ ಒಳ್ಳತ್ತೆ ರಾಗಿ ಬೈರ.
ಬಿಸಿಲಲ್ಲಿ ಕೆಲಸ ಎಲ್ಲ ಮಾಡಿ ಬಂದೆ ಈ ರಾಗಿ ಹಾಲು ಕುಡಿಕ ತಂಪಾತ್ತೊಳ್ಳೆ.
ಹೊರಗಡೆ ಜ್ಯೂಸೆಲ್ಲ ತಂದು ಕುಡೋದಕ್ಕಿಂತ ಫ್ರಿಜ್ಜಲ್ಲಿ ಮಾಡಿ ಇಟ್ಕೊಂಡು ಕುಡಿದ್ರೆ ಒಳ್ಳೆ ಇದು ರಾಗಿ ಹಾಲು ಆರೋಗ್ಯಕ್ಕೂ ಒಳ್ಳೆಯದು. ಐಸ್ ಮೂರು ನಾಲ್ಕು ಹಾಯ್ಕೊಂಬ. ಈಗ ರಾಗಿ ಬೈರೆ ಒಂದು ಗ್ಲಾಸಿಗೆ ಹಾಯ್ಕೊಂತಿದ್ದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you, thank you for watching.